Welcome back to ArchanaRohith vlog. ಇವತ್ತು ಸಂಡೇ, ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಇವತ್ತು ನಾನು ಒಂದು ಸ್ಪೆಷಲ್ ಬಿರಿಯಾನಿನ ನಿಮಗೆ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸರಿ ಬನ್ನಿ, ಇವಾಗ ಯಾವ ಥರ ಮಾಡೋದು ಅಂತ ನೋಡ್ತಾ ಹೋಗೋಣ. ವಾವ್, ಟೇಸ್ಟ್ ಮಾತ್ರ ಅಮೇಝಿಂಗ್.
ಸೂಪರ್.
ಹೋಟೆಲ್ ಬಿರಿಯಾನಿಗಿಂತ ಸೂಪರ್ ಆಗಿದೆ. ಇಲ್ಲಿ ನಾನಿಲ್ಲಿ ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದನ್ನು ಮುಂಚೆನೇ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು, ತುಂಬಾ ಸಖತ್ತಾಗಿರುತ್ತೆ. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಟೊಮೊಟೊನ ಹಾಕ್ಕೊತಿದ್ದೀನಿ. ಮತ್ತು ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಸ್ಪೂನು ನೀವು ಖಾರ ನೋಡಿ ಹಾಕ್ಕೊಳ್ಳಿ, ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೇಲೇ ಜಜ್ಜಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊತಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಎಷ್ಟು ಬೇಕೋ ಅಷ್ಟು ನೋಡಿ, ಚಿಕನ್ಗೆ ನೋಡಿಕೊಂಡು ನೀವು ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನೋಡಿ ಪುದೀನ ಸೊಪ್ಪು, ಪುದೀನ ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರ್ಡ್ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಈ ಕಡೆ ಸ್ವಲ್ಪ ಈರುಳ್ಳಿನ ನೀಟಾಗಿ ಈ ಥರ ಬ್ರೌನ್ ಕಲರ್ ಬರೋ ತನಕ ನೀಟಾಗಿ ಹುರ್ಕೋಬೇಕು. ಇದನ್ನು ಹುರ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಅದರೊಳಗಡೆ ಆ್ಯಡ್ ಮಾಡ್ಕೊಬೇಕು. ನಾನು ಹುರಿದಿಟ್ಕೊಂಡಿದ್ದೀನಿ, ಇವಾಗ ಇದನ್ನು ಗ್ರೈಂಡ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸಣ್ಣಗೆ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆಗೂ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒನ್ ಅವರ್ ಬಿಟ್ಬಿಡಿ ಇದನ್ನು ಮ್ಯಾರಿನೇಟ್ ಆಗೋಕ್ಕೆ. ಒನ್ ಅವರ್ ಆದಮೇಲೆ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ನಾನು ಕಲಸಿಟ್ಟು ಎರಡು ಅವರ್ ಆಗೋಗಿದೆ ಆಲ್ರೆಡಿ, ಅದು ಮ್ಯಾರಿನೇಟ್ ಆಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಇದನ್ನ ಯಾವ ಥರ ಮಾಡೋದು ಅಂತಂದರೆ, ಇವಾಗ ನಾವು ಒಗ್ಗರಣೆಗೆಲ್ಲ ಜಾಸ್ತಿ ಏನೂ ಹಾಕ್ಕೊಬಾರ್ದು. ನಾನಿಲ್ಲಿ ಸ್ವಲ್ಪ ಒಂದು ಟೂ ಸ್ಪೂನ್ ಆಗುವಷ್ಟು ಗೀನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿದೆ, ಅದಕ್ಕೆ ನಾನು ಒಂದೆರಡು ಪೀಸ್ ಪಲಾವ್ ಎಲೆನ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಹೆರ್ಚಿಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಾಡಾದ್ಮೇಲೆ ನಾನು ಸ್ವಲ್ಪ ಆಯಿಲ್ನ ಹಾಕೊತಿದ್ದೀನಿ. ಬಿರಿಯಾನಿಗೆ ಆಯಿಲ್ ಇದ್ದರೆ ಚೆನ್ನಾಗಿರುತ್ತಲ್ವಾ, ಹಾಗೆ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಹಾಕ್ಕೊಂಡು ಒಂದ್ಸರಿ ರೋಸ್ಟ್ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟ್ನು ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ಗೂ ಹಾಕೊಂಡಿರ್ತೀವಲ್ವ, ಸ್ವಲ್ಪ ನೋಡಿ ಹಾಕ್ಕೊಬೇಕು. ಇದಕ್ಕೆ ಹಾಕೊಬೇಕಾದ್ರೆ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಏನಪ್ಪ ಅಂದರೆ ಆವಾಗಲೇ ನಾವು ಏನು ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ನೀಟಾಗಿ ಇದ್ರೊಳಗಡೆ ಹಾಕ್ಬಿಡಿ. ಮತ್ತು ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಬಿಡೋಣ. ಇದು ಚಿಕನ್ನೇ ನೀರು ಬಿಟ್ಕೊಂಡ್ಬಿಡುತ್ತೆ, ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಆವಾಗಲೇ ನಾನು ಅರಿಶಿನ ಆ್ಯಡ್ ಮಾಡಿರಲಿಲ್ಲ, ಇವಾಗ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಒಂಥರ ವೈಟ್ ವೈಟ್ಗೆ ಕಾಣಿಸ್ಬಿಡುತ್ತೆ ಅದು. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಇದರಲ್ಲಿ ರೋಸ್ಟ್ ಆಗಲಿ. ಅಷ್ಟರಲ್ಲಿ ನಾನು ಬಿಸಿನೀರನ್ನ ಬಿಸಿ ಮಾಡ್ಕೋಬೇಕಲ್ವಾ, ಬಿಸಿನೀರು ತೆಗೆದಿಟ್ಕೊಬಿಡೋಣ. ಅಷ್ಟರಲ್ಲಿ ಬಿಸಿನೀರನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಲ್ಮೋಸ್ಟ್ ಇಲ್ಲಿ ಚಿಕನ್ ಬೆಂದಿದೆ ಅಂತ ಅನಿಸುತ್ತೆ. ಇವಾಗ ನಾನು ಇದಕ್ಕೆ ನಾನು ಎಷ್ಟು ಅಕ್ಕಿ ಹಾಕೋತೀನೋ ಅಷ್ಟು ಕನ್ಸಿಸ್ಟೆನ್ಸಾಗಿ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಗ್ಲಾಸ್ ಅಕ್ಕಿನ ಹಾಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಸಾಲ್ಟ್ ಎಲ್ಲ ನೋಡಿಕೊಂಡು ಆಮೇಲೆ ನಾವು ಅಕ್ಕಿನ ಹಾಕ್ಕೊಬೇಕು. ಇಲ್ಲಿ ಒಂದು ಎರಡು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಬಿಟ್ಟು ಹಾಕೊಳ್ಳೋಣ ಅಂತ ಹಾಕೊತಾ ಇದ್ದೀನಿ.
ನಾನು ಸೋನಾ ಮಸೂರಿ ಅಕ್ಕಿ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ರಾಜಮುಡಿ ಅಕ್ಕಿ ಏನಿದೆ ಅದನ್ನೇ. ತುಂಬಾ ಉದ್ರುದ್ರಾಗಿ ಬರುತ್ತೆ ಮತ್ತು ನಮ್ಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಅದರಲ್ಲಿ ತುಂಬ ಫೈಬರ್ ಇರುತ್ತೆ. ನಾವು ಏನಿವಾಗ ಸೋನಾ ಮಸೂರಿ ರೈಸು ಮತ್ತು ಬುಲೆಟ್ ರೈಸ್ ಅದನ್ನೆಲ್ಲ ತಿಂತೀವಲ್ಲ, ಅದರಿಂದ ನಮಗೆ ಫೈಬರ್ ಸಿಗಲ್ಲ. ಸುಮ್ಮನೆ ಅದೆಲ್ಲ ಟೇಸ್ಟಿಗೆ ತಿನ್ನಬೇಕಷ್ಟೇ. ನೀವು ಊರಿಂದ ರಾಜಮುಡಿ ಅಕ್ಕಿ ಇಲ್ಲ ರೆಡ್ ರೈಸ್ ಅಂತ ಕೇಳಿದ್ರೆ ಕೊಡ್ತಾರೆ, ಇಲ್ಲೂ ಕೂಡ ಸಿಗುತ್ತೆ. ನೀವು ಅದನ್ನ ತಂದು ಮಾಡಿ, ಅದು ಕೂಡ ಉದುರುದ್ರಾಗಿ ಸೂಪರಾಗಿ ಸಖತ್ತಾಗಿ ಬರುತ್ತೆ. ನಾನು ಮನೇಲಿ ನಾವು ಇದನ್ನೇ ಯೂಸ್ ಮಾಡೋದು, ತಿಂಡಿಗೆ ಬಿರಿಯಾನಿಗೆ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ನಾನು ಅಕ್ಕಿನ ಹಾಕೊಂಡಿದ್ದೀನಿ. ನೀರು ಕೂಡ ಸಾಕು ಅಂತ ಅನ್ಕೊತೀನಿ, ಯಾಕಂದರೆ ಅದರಲ್ಲೇ ನೀರು ಬಿಟ್ಕೊಬಿಡುತ್ತೆ ಅಲ್ವಾ. ಅದು ತುಂಬಾ ಚಿಕನಲ್ಲೇ ನೀರು ಜಾಸ್ತಿ ಬಿಡುತ್ತೆ. ನಿಜವಾಗ್ಲೂ ಫ್ಲೇವರು ಸಖತ್ತಾಗಿ ಬರ್ತಾ ಇದೆ, ಈಗಲೇ ತಿಂದ್ಬಿಡೋಣ ಅಂತ ಅನಿಸ್ತಾ ಇದೆ. ಅಷ್ಟು ಟೇಸ್ಟ್ ನೋಡಿದೆ, ಸಖತ್ತಾಗಿದೆ. ಇವಾಗ ಉಪ್ಪು ಒಂದ್ಸರಿ ಅದೇನು ಗೊತ್ತಾ, ನಾವು ಈರುಳ್ಳಿ ಹಾಕಿರ್ತೀವಲ್ಲ, ಅದೇ ಫ್ಲೇವರ್ ಅದೇನೇ ಟೇಸ್ಟ್ ಆಗಿ ಬರೋದು. ನೀವು ಹಾಗಾಗಿ ಅದನ್ನೇ ನೀಟಾಗಿ ಮೊದಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಹಾ ಸೂಪರಾಗಿದೆ. ನಿಜವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಆಹಾ ಈಗಲೇ ತಿನ್ಬಿಡೋಣ ಅಂತ ಅನಿಸ್ತಿದೆ ನನಗೆ, ಸಖತ್ತಾಗಿದೆ. ಇವಾಗ ಇದಕ್ಕೆ ಇನ್ನೇನು ಹಾಕಂಗಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಎರಡು ವಿಜಿಲ್ ಬರ್ಸಿದ್ರೆ ಬಿಸಿ ಬಿಸಿ ಬಿರಿಯಾನಿ ರೆಡಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಲೆಮನ್ ನೀವು ಇದಕ್ಕೆ ಲೆಮನ್ ಹಾಕೊಂಡಿಲ್ಲ ಮುಂಚೆ ಅಂದರೆ ಬೇಕಾದ್ರೆ ಲೆಮನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮುಂಚೆನೇ ಲೆಮನ್ ಹಾಕೊಂಡ್ಬಿಟ್ಟಿದ್ದೆ, ಹಾಗಾಗಿ ಇವಾಗೇನು ಲೆಮನ್ನ ಆ್ಯಡ್ ಮಾಡ್ತಿಲ್ಲ ನಾನು. ಮತ್ತು ಬಟರ್ ಇದ್ದರೆ ನಿಮ್ಮ ಹತ್ರ ಆಪ್ಷನಲ್, ಬಟರ್ ಇದ್ದರೆ ಬೇಕಾದರೆ ನೀವು ಬಟರ್ನ ಹಾಕೊಬೋದು. ನನ್ನ ಹತ್ರ ಬಟರ್ ಇದೆ, ಹಾಗಾಗಿ ಇಲ್ಲಿ ನಾನು ಒನ್ ಬಟರ್ ನೋಡಿ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನಾನು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ.
ಎರಡು ವಿಷಿಲ್ ಬಂದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಫಿಶ್ ಫ್ರೈದು ಎಲ್ಲ ಆಲ್ರೆಡಿ ರೆಡಿಯಾಗಿದೆ. ಫಿಶ್ ತವಾ ಫ್ರೈನೂ ಹಾಕ್ತಾ ಇದ್ದೀನಿ. ಫೈನಲಿ ಬಿರಿಯಾನಿ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಟೇಸ್ಟು ಕೂಡ ಸಖತ್ತಾಗಿ ಇದೆ ಅಂತ ಅನ್ಕೊತೀನಿ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫಿಶ್ ಫ್ರೈ ಬಿರಿಯಾನಿ ರೆಡಿ ಆಯಿತು. ಇವಾಗ ತಿನ್ನೋಣ ಬನ್ನಿ. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನನಗೆ ಇದನ್ನ ನಮ್ಮನೆ ಹತ್ರ ಒಬ್ಬರು ಆಂಟಿ ಇದ್ದರು, ಕ್ರಿಶ್ಚಿಯನ್ಸ್ ಆಂಟಿ, ಅವ್ರು ಹೇಳ್ಕೊಟ್ಟಿದ್ದು. ಯಾವಾಗಲಾದರೂ ಒಂದ್ಸರಿ ಸಿಕ್ಸ್ ಮಂತ್ಸ್ಗೊಂದ್ಸರಿ ಇಲ್ಲ ತ್ರೀ ಮಂತ್ಸ್ಗೊಂದ್ಸರಿ ಟ್ರೈ ಮಾಡ್ತಿರ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ನಾವು ಮ್ಯಾರಿನೇಟ್ ಮಾಡಿರೋದ್ರಿಂದ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ ಮತ್ತು ಮಸಾಲೆ ಚಿಕನ್ಗೆ ಹಿಡ್ದಿರುತ್ತೆ, ಹಾಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಿ you soon ಇನ್ನೊಂದು.